ಎಲ್ಲರಿಗೂ ನಮಸ್ಕಾರಗಳು. ಶಾಲಾ ಪ್ರಾರಂಭೋತ್ಸವ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶಾಲಾ ಪ್ರಾರಂಭೋತ್ಸವ ಇದನ್ನು ಸಾಮಾನ್ಯವಾಗಿ ಜೂನ್ ಒಂದರಿಂದ ಆಚರಿಸುತ್ತಾರೆ. ಅಂದು ಶಾಲೆಗೆ ತಳಿರು ತೋರಣಗಳಿಂದ ಸಿಂಗಾರಗೊಳಿಸಿ ಸಿಹಿ ಅಡು ಅಡುಗೆ ಮಾಡಿಸಿರುತ್ತಾರೆ. ಶಾಲಾ ಪ್ರಾರಂಭೋತ್ಸವ ಅಂದರೆ ಅದು ಒಂದು ಸಂತೋಷದ ದಿನ, ಸಂಭ್ರಮ ಮನೆ ಮಾಡಿರುತ್ತದೆ. ಶಿಕ್ಷಕರು ಅಂದು ಬೇಗ ಬರುತ್ತಾರೆ, ಮಕ್ಕಳಿಗಾಗಿ ಕಾಯುತ್ತಾರೆ. ಅಂದು ಶಾಲೆಗೆ ಬರುವ ಎಲ್ಲ ಮಕ್ಕಳಿಗೆ ಸಿಹಿ ಕೊಡುವ ಮೂಲಕ ಒಳಗೆ ಕರೆದುಕೊಳ್ಳುತ್ತಾರೆ. ಶಾಲೆಗೆ ಮಕ್ಕಳು ಬರುವುದೇ ಹಬ್ಬ. ಶಿಕ್ಷಕರು ಮಕ್ಕಳಿಗಾಗಿ ವಿವಿಧ ಕಾರ್ಯಕ್ರಮದ ಮೂಲಕ ಹಾಡು, ಆಟ ಆಡಿಸುವುದು, ಕತೆ ಹೇಳಿಸುವುದು, ಹೀಗೆ ಎಲ್ಲರೂ ಶಾಲಾ ಪ್ರಾರಂಭೋತ್ಸವವನ್ನು ಸಂಭ್ರಮಿಸುತ್ತಾರೆ. ಶಿಕ್ಷಕರು ಮಕ್ಕಳಿಗಾಗಿ ಶಾಲೆಗೆ ಸರಿಹೊಂದುವಂಥ ಸೂಚನಾ ಫಲಕಗಳನ್ನು ತಯಾರಿಸಿ ಮಕ್ಕಳ ಮುಂದೆ ಪ್ರದರ್ಶಿಸುತ್ತಾರೆ. ಶಿಕ್ಷಕರು ಸದಾ ಮಕ್ಕಳ ಏಳಿಗೆಗಾಗಿ ಶ್ರಮ ಪಡುತ್ತಾರೆ. ಶಿಕ್ಷಕರು ಮತ್ತು ಮಕ್ಕಳ ಬಾಂಧವ್ಯ ಅದ್ಭುತ. ನಿಮಗೂ ಕೂಡ ಶಾಲಾ ಪ್ರಾರಂಭೋತ್ಸವದ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.